ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಕಾಂಟ್ರಾಕ್ಟರ್ ಪರ ನಿಲ್ಲದೆ ಕೂಡಲೇ ಕಾಮಗಾರಿ ನಿಲ್ಲಿಸಿ ಬೆಳೆಗಳ ರಕ್ಷಣೆಗಾಗಿ ಒಂದು ಕಟ್ಟು ನೀರು ಹರಿಸಬೇಕು ಅಂತ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಆಗ್ರಹಿಸಿದರು.
ನಮ್ಮ NDA ಅಭ್ಯರ್ಥಿಗಳ ಪರವಾಗಿ ನೂತನ ಲೋಕಸಭಾ ಸದಸ್ಯರು ಅಗತ್ಯ ಆಯಿತು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ, ಕಳೆದ ಒಂದು ವಾರದಿಂದ ಅವರ ಜೊತೆಯಲ್ಲೇ ಇದ್ದು ಅವರ
ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು ಕಳೆದೊಂದು ವರ್ಷದಲ್ಲಿ ಬಹಳಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಆ ಕಾರಣಕ್ಕೆ ಇವತ್ತು ಮಂಡ್ಯ ಜಿಲ್ಲೆಯ ಮತದಾರರು ಕಾಂಗ್ರೆಸ್ ಅಭ್ಯರ್ಥಿಯನ್ನು ತಿರಸ್ಕರಿಸಿದ್ದಾರೆ. ಕೆಆರ್ಎಸ್ ಜಲಾಶಯದಲ್ಲಿ 86 ಅಡಿ ನೀರು ಸಂಗ್ರಹವಾಗಿದ್ದು, ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡಿಕೊಡುವ ಬದಲು ಈಗಲಾದರೂ ಬೆಳೆಗಳ ರಕ್ಷಣೆಗಾಗಿ ಒಂದು ಕಟ್ಟು ನೀರನ್ನು ನಾಲೆಗಳಿಗೆ ಹರಿಸಬೇಕು ಅಂತ ಒತ್ತಾಯಿಸಿದರು. ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರುವ ಕುಮಾರಸ್ವಾಮಿ ಅವರು ಈಗಾಗಲೇ ಜಿಲ್ಲೆಯ ಮುಖಂಡರೊಂದಿಗೆ ಚರ್ಚೆ ಮಾಡಿದ್ದು, ಮಂಡ್ಯದ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚರ್ಚೆ ನಡೆಸಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಎಷ್ಟು ಸರ್ಕಾರಿ ಜಮೀನು ಇದೆಯೋ ಆ ಬಗ್ಗೆ ಮಾಹಿತಿಯನ್ನು ಪರಿಶೀಲಿಸಿ ಹೊಸ ಕೈಗಾರಿಕೆಯನ್ನ ಮಂಡ್ಯಕ್ಕೆ ಕೊಡೋದಾಗಿ ಭರವಸೆ ನೀಡಿದ್ದಾರೆ. ವಿಶೇಷವಾಗಿ ಮಂಡ್ಯ ಜಿಲ್ಲೆಯನ್ನ ಅಭಿವೃದ್ಧಿಪಡಿಸಲು ಅವರು ದೊಡ್ಡ ಮಟ್ಟದಲ್ಲಿ ಚಿಂತನೆ ಮಾಡಿದ್ದಾರೆ ಎಂದರು.
ಅವರು ಖಾತೆ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆದ ತಕ್ಷಣವೇ ನಾವು ಎಲ್ಲ ಜಿಲ್ಲಾ ಮುಖಂಡರುಗಳು ಅಲ್ಲಿ ಅವ್ರ ಜೊತೆಲಿದ್ದಾಗ ಯಾವ್ಯಾವ ಕ್ಷೇತ್ರಗಳಲ್ಲಿ ಎಷ್ಟು ಸರ್ಕಾರಿ ಜಮೀನುಗಳಿದೆ, ಎಲ್ಲಿ ನಾವು ಆ ಪ್ರಾಜೆಕ್ಟ್ ಮಾಡ್ಬೋದು ಅಂಥೇಳಿ ಅವತ್ತು ಎಲ್ಲರ ಹತ್ರ ಚರ್ಚೆ ಮಾಡಿದ್ದಾರೆ. ಜಾಗಗಳು ಎಲ್ಲಿ ಸೂಕ್ತವಾಗತ್ತೆ ಆ ಜಾಗಗಳಲ್ಲಿ ಅತಿ ಹೆಚ್ಚು ಹೊಸ ಇಂಡಸ್ಟ್ರಿನ ಮಂಡ್ಯ ಜಿಲ್ಲೆಗೆ ಕೊಡುಗೆ ಕೊಡಬೇಕು ಅನ್ನುವಂಥ ಒಂದು ಪ್ರಯತ್ನ ಮಾಡ್ತೀನಿ ಅಂತ ನಮಗೆಲ್ಲ ಭರವಸೆ ಕೊಟ್ಟಿದ್ದಾರೆ. ಹತ್ತಾರು ಸಾವಿರ ಜನಕ್ಕೆ ಇಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು ಅನ್ನೋದು ಅವರ ಕನಸಾಗಿದೆ. ಹಾಗಾಗಿ ಆ ಪ್ರಯತ್ನದಲ್ಲಿ ಈಗಾಗಲೇ ನಮ್ಮ ಎಲ್ಲ ಮುಖಂಡರುಗಳ ಹತ್ರನೂ ಒಂದು ರೌಂಡ್ ಚರ್ಚೆ ಮಾಡಿದ್ದಾರೆ. ಎಲ್ಲೆಲ್ಲಿ ಅವಕಾಶಗಳಿದೆ ಅಲ್ಲಲ್ಲಿ ಯಾವ ರೀತಿ ನಾವು ಅದನ್ನು ಫಿಲಪ್ ಮಾಡ್ಬೋದು ಅಂತ ಪ್ರಯತ್ನ ಮಾಡ್ತಾರೆ. ನಾವು ಸಕ್ಕರೆ ಕಾರ್ಖಾನೆ ಬಗ್ಗೆನೂ ಮಾತಾಡಿದ್ದೀವಿ. ಅದರ ಆಗು ಹೋಗುಗಳನ್ನ ಅಂದರೆ ಒಂದು ಫ್ರಿಸಿಬಿಲಿಟಿನ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ನಂತರ ಅದು ನಮ್ಮ ಲಿಮಿಟ್ಸಿಗೆ ಬರುತ್ತಾ, ಇವರ ಖಾತೆ ವ್ಯಾಪ್ತಿಗೆ ಬರುತ್ತಾ ಅಂತೆಲ್ಲ ಚರ್ಚೆ ಮಾಡಿ ಅದನ್ನು ಮುಂದಿನ ನಿರ್ಧಾರಗಳು ಮಾಡ್ತಾರೆ. ನಮ್ಮೆಲ್ಲರಿಗಿನ್ನ ಬಹಳ ಉತ್ಸಾಹದಲ್ಲಿ ವಿಶೇಷವಾಗಿ ಮಂಡ್ಯ ಜಿಲ್ಲೆನ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಅವರ ಒಂದು ಪ್ರಯತ್ನ ಇದೆ, ಕುಮಾರಣ್ಣವರ ಪ್ರಯತ್ನ ಇದೆ. ಬಹಳ ದೊಡ್ಡ ಮಟ್ಟದಲ್ಲಿ ಅವ್ರ ಚಿಂತನೆ ಇದೆ ನಮ್ಮ ಜಿಲ್ಲೆ ಮತ್ತು ನಮ್ಮ ರಾಜ್ಯದ ಪರವಾಗಿ ಅನ್ನೋದನ್ನ ಹೇಳ್ತಾ, ಬಹಳ ಮುಖ್ಯವಾಗಿ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆ ಜನ ಪ್ರಬುದ್ಧವಾದ ರೀತಿಯಲ್ಲಿ ಮತದಾನ ಮಾಡಿದ್ದಾರೆ, ನ್ಯಾಯಯುತವಾದ ಮತದಾನ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣವ್ರಿಗೂ ಜಯಗಳಿಸಿದ್ದಾರೆ. ಈಗ ನಾನು ನಮ್ಮ ಜಿಲ್ಲಾ ಮಂತ್ರಿನ ಕೇಳ್ಕೊಳ್ಳೋದಿಷ್ಟೇ, ಈಗಾಗ್ಲೇನೆ ಬಹಳಷ್ಟು ತಪ್ಪುಗಳು ಮಾಡಿಬಿಟ್ಟಿದ್ದೀರಿ, ಆ ಕಾರಣಕ್ಕೆ ಜನ ನಿಮ್ಮನ್ನ ತಿರಸ್ಕಾರ ಮಾಡಿದ್ದಾರೆ. ಈಗಲಾರು ಇಮಿಡಿಯೇಟ್ ಆಗಿ ನಾಲೆಗೆ ನೀರು ಬಿಡಿ, ಯಾಕೆಂದ್ರೆ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ.
ಬಹಳ ಅಧ್ವಾನ ಪರಿಸ್ಥಿತಿ. ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡಿಕೊಡೋ ದೃಷ್ಟಿಗೆ ನಾಲೆ ನೀರನ್ನ ಬಿಡದೇನೆ ಈ ರೀತಿ ಮರ ಗಿಡಗಳು ಎಲ್ಲ ಒಣಗಿ ಅಧ್ವಾನ ಕೂತಿವೆ. ಬೆಳೆಗಳಂತೂ ಚಿಂತನೆ ಮಾಡಕ್ಕಾಗದಿರೋ ಪರಿಸ್ಥಿತಿಗೆ ಬಂದಿದೆ. ಈ ತಪ್ಪುಗಳಿಂದನೇ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಇವತ್ತು ಇದೊಂದು ವಿಚಾರ ಬಿಟ್ಟು ನಾನು ಇನ್ಯಾವುದು ಮಾತಾಡಲ್ಲ. ಯಾಕೆಂದ್ರೆ ನಮ್ಮ ಮೂಲ ಉದ್ದೇಶ ಬಂದಿರತಕ್ಕಂಥದ್ದು ಕುಮಾರಣ್ಣವರು ಬಂದು ನಮ್ಮ ಜನತೆಗೆ ಅಭಿನಂದನೆಗಳನ್ನ ಹೇಳಬೇಕು, ಕೃತಜ್ಞತೆಗಳು ಸಲ್ಲಿಸಬೇಕು ಅಂತ ಕಾರ್ಯಕ್ರಮ ಅಷ್ಟೇ. ಬಟ್ ಈ ನಾಲೆ ನೀರಿಂದು ಬಹಳಷ್ಟು ಜನ ರೈತರು ಇದ್ರ ಬಗ್ಗೆ ಮಾತಾಡಿರೋದ್ರಿಂದ ನಾನು ಇದನ್ನು ಮಾತಾಡ್ತಾ ಇದ್ದೀನಿ. ಈಗಲಾರು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಮಂಡ್ಯ ಜಿಲ್ಲೆ ಜನದ ಪರವಾಗಿ ನಾಲೆಗೆ ನೀರು ಬಿಡಿ, ಸರ್ಕಾರ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ ಈ ನಿಟ್ಟಿನಲ್ಲಿ. ಬೇರೆ ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡಿಕೊಡೋದು ಆ ದೃಷ್ಟಿಯಿಂದ ನೀರನ್ನ ಬಿಡದೇನೆ ಈ ಥರ ಅನ್ಯಾಯ ಮಾಡಿರೋದು ಸರಿ ಇಲ್ಲ ಅಂತ ನಾನು ಹೇಳ್ತಾ, ಈ ಒಂದ್ ಕಟ್ಟು ನೀರು ಕೊಟ್ಟ ಮೇಲೆ ಬೇಕಾದ್ರೆ ಮತ್ತೆ ನಿಲ್ಲಿಸಿ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಹಿಂದೆ ಎಲ್ಲ ಮಾಡ್ತಾ ಇದ್ದಿದ್ದೇ ಹಾಗೆ. ಈಗ ಸತತವಾಗಿ ಈ ರೀತಿ ಮಾಡಿರೋದ್ರಿಂದ ಬಹಳ ಡ್ಯಾಮೇಜ್ ಆಗಿದೆ. 86 ಅಡಿ ನೀರು ಬಂದಿದೆ, ಪುನಃ 6 ಅಡಿ ನೀರು ಜಾಸ್ತಿ ಆಗಿದೆ. ನಾಲೆಯಲ್ಲಿ ಸಫಿಶಿಯೆಂಟ್ ಆಗಿ 2 ಕಟ್ಟು ನೀರು ಕೊಡುವಷ್ಟು ನಾಲೆ ನೀರು ಹೆಚ್ಚುವರಿಯಾಗಿ ಬಂದಿದೆ. ಈಗಲಾರು ನೀರು ಕೊಡಿ ಅಂತ ನಾನು ಆಗ್ರಹಿಸ್ತೀನಿ.
ನಮ್ಮ NDA ಅಭ್ಯರ್ಥಿಗಳ ಪರವಾಗಿ ನೂತನ ಲೋಕಸಭಾ ಸದಸ್ಯರು ಅಗತ್ಯ ಆಯಿತು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ,
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಶಾಸಕ HD ಮಂಜು, ಮಾಜಿ ಶಾಸಕರಾದ ಸುರೇಶ್ ಗೌಡ, ಅನ್ನದಾನಿ, ಮುಖಂಡರಾದ ಬಿಆರ್ ರಾಮಚಂದ್ರು, ಅಬ್ಬಾಸ್ ಅಲಿ ಬೊಹ್ರಾ, ಡಿ ರಮೇಶ್, ಅಮರಾವತಿ ಚಂದ್ರಶೇಖರ್ ಉಪಸ್ಥಿತರಿದ್ದರು.
ಕಳೆದ ಒಂದು ವಾರದಿಂದ ಅವರ ಜೊತೆಯಲ್ಲೇ ಇದ್ದು.